ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯೇ ಕಥೆಯ 16ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅಧ್ಯಾಯ 16. ಜ್ಯೂಸ್ನೊಳಗೆ ಹಾಕಿದ್ದ ಪೌಡರ್ನ ಪರಿಣಾಮದಿಂದಾಗಿ ಅದಾಗಲೇ ಪ್ರಜ್ಞೆ ತಪ್ಪಿದ್ದಳು ಗಮ್ಯ. ಅವಳನ್ನು ದುರುಪಯೋಗ ಪಡಿಸಿಕೊಳ್ಳಲು ಹೊಂಚು ಹಾಕುತ್ತಿದ್ದವರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ದನು ತನವ್. ಅವಳ ಭವಿಷ್ಯವನ್ನೇ ಹಾಳು ಮಾಡಲು ಮುಂದಾದವರಿಗೆ ಹಿಗ್ಗಾಮುಗ್ಗ ಹೊಡೆದು ಅವರು ಮತ್ತೆಂದೂ ಅವಳ ಮುಂದೆ ಕಾಣಿಸಿಕೊಳ್ಳದಂತೆ ಮಾಡಿದ್ದನು. ಸದ್ಯ ತಮ್ಮ ಜೀವ ಉಳಿದರೆ ಸಾಕೆಂದುಕೊಂಡವರು ಅದಾಗಲೇ ಕಾಲಿಗೆ ಬುದ್ಧಿ ಹೇಳಿದ್ದರು. ಕೆಲ ಹೊತ್ತಿನ ಹಿಂದೆ ಮೋಜು ಮಸ್ತಿ ಗದ್ದಲದಿಂದ ತುಂಬಿ ತುಳುಕುತ್ತಿದ್ದ ಆ ಜಾಗ ಈಗ ಅವರಿಬ್ಬರನ್ನ ಬಿಟ್ಟರೆ ಬೇರಾರೂ ಇರಲಿಲ್ಲ. ತನ್ನ ಮುಂದೆ ಪ್ರಜ್ಞೆ ಇಲ್ಲದೆ ಮಲಗಿದ್ದವಳನ್ನು ಕಂಡು ಮರುಕ ಉಂಟಾಯಿತು ಅವನಿಗೆ. ಜೊತೆಗೆ ತಾನು ಒಂದು ವೇಳೆ ಇಲ್ಲಿ ಇರದಿದ್ದರೆ ಅದೆಂತಹ ಅನಾಹುತ ಆಗುತ್ತಿತ್ತು ಎಂದು ಯೋಚಿಸುವಾಗ ಅವನೆದೆ ಧಸಕ್ಕೆಂದಿತು. ತಕ್ಷಣ ಸಮಯ ನೋಡಿಕೊಂಡನು. ಅದಾಗಲೇ 10 ಗಂಟೆಯಾಗಿದೆ. ಈ ಹೊತ್ತಿನಲ್ಲಿ ಅವಳನ್ನು ಒಬ್ಬಳನ್ನೇ ಬಿಟ್ಟು ಹೋಗುವುದು ಅವನಿಗೆ ಸಮಂಜಸವೆನಿಸಲಿಲ್ಲ. ಜೊತೆಗೆ ಈ ರಾತ್ರಿಯಲ್ಲಿ ಇಂತಹ ಪರಿಸ್ಥಿತಿಯಲ್ಲಿ ಅವಳನ್ನು ಅವಳ ಮನೆಗೆ ಕರೆದುಕೊಂಡು ಹೋಗುವುದು ಕೂಡ ಅವನಿಗೆ ಸರಿ ಎನಿಸಲಿಲ್ಲ. ಏನು ಮಾಡುವುದು ಎಂದು ಯೋಚಿಸುತ್ತಾ ಕೂತವನಿಗೆ ಅವಳ ಜೊತೆ ಸದಾ ಇರುವ ನಿಶ್ಮಿತಾಳ ನೆನಪಾಗಿತ್ತು. ಜೊತೆಗೆ ಅವಳ ಫೋನ್ ಕೂಡ ಅವನ ಕಣ್ಣಿಗೆ ಬಿದ್ದಿತ್ತು. ಅವಳಿಗೆ ಕರೆ ಮಾಡುವ ಸಲುವಾಗಿ ತಕ್ಷಣ ಫೋನ್ ಕೈಗೆತ್ತಿಕೊಂಡನು. ಆದರೆ ಫೋನ್ ಲಾಕ್ ಆಗಿತ್ತು. ಅಸಹಾಯಕತೆಯಿಂದ ಹಣೆ ತೀಡಿಕೊಂಡನು. ಏನು ಮಾಡಬೇಕು ಎಂದು ದಿಕ್ಕೇ ತೋಚಲಿಲ್ಲ ಅವನಿಗೆ. ತನ್ನ ಮುಂದೆ ಪ್ರಜ್ಞೆ ಇಲ್ಲದೆ ಮುಗ್ಧ ಮಗುವಿನಂತೆ ಮಲಗಿದ್ದವಳನ್ನು ಕಾಣುತ್ತಾ ಕೂತವನಿಗೆ ಅದೇನು ಹೊಳೆದಿತ್ತು. ತಕ್ಷಣ ಅವಳನ್ನು ತೋಳಿನಲ್ಲಿ ಎತ್ತಿಕೊಂಡವನು ಹಾಗೂ ಹೀಗೂ ಮಾಡಿ ಬೈಕ್ನಲ್ಲಿ ಕೂರಿಸಿ ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಬಂದನು. ಗಮ್ಯಳನ್ನು ಕಾಣದೆ ಮನೆ ಮಂದಿಯೆಲ್ಲ ಗಾಬರಿಯಾಗಿದ್ದರು. ಇಷ್ಟು ಹೊತ್ತಾದರೂ ಮಗಳು ಮನೆಗೆ ಹಿಂದಿರುಗದೇ ಇರುವುದು ನೀಲಾರವರ ಮನವನ್ನು ಚಿಂತೆಗೆ ದೂಡಿತ್ತು. ರಾಮ್, ಗಮ್ಯ ಇಷ್ಟು ಹೊತ್ತಾದರೂ ಮನೆಗೆ ಬಂದಿಲ್ಲ. ಬಹುಶಃ ಅವಳು ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡು ಬಿಟ್ಟಿದ್ದಾಳೆ ಅಂತ ಅನ್ನಿಸ್ತಿದೆ. ನಾನು ನಿಮಗೆ ಅವತ್ತೇ ಹೇಳ್ದೆ ಮಕ್ಕಳ ಮುಂದೆ ನಿಮ್ಮ ಹಠನ ಪ್ರದರ್ಶನ ಮಾಡಬೇಡಿ ಅಂತ. ಈಗ ನೋಡಿದ್ರ ಏನಾಯಿತು ಅಂತ ಎಂದವರು ದುಃಖಿಸುತ್ತಲೇ ಗಂಡನನ್ನ ದಬಾಯಿಸಿದರು. ಮಡದಿಯ ಮಾತು ಕೇಳಿ ತಲೆ ತಗ್ಗಿಸಿದರು ರಾಮ್. ತಾನು ಮಗಳ ಜೊತೆ ಅಷ್ಟೊಂದು ಕಠೋರವಾಗಿ ನಡೆದುಕೊಳ್ಳಬಾರದಿತ್ತು ಎಂದು ಅವರ ಅಂತರ್ಮನ ನುಡಿಯಿತು.
ಅಕ್ಕ, ಭಾವನಿಗೆ ಯಾಕೆ ಬೈತೀಯ? ಅವರದ್ದೇನು ತಪ್ಪಿದೆ ಇದ್ರಲ್ಲಿ? ಗಮ್ಯ ಎಲ್ಲಿಗೂ ಹೋಗಿರಲ್ಲ, ಅವಳ ಫ್ರೆಂಡ್ಸ್ ಮನೆಗೆ ಎಲ್ಲಿಗಾದ್ರೂ ಹೋಗಿರ್ತಾಳೆ, ಬರ್ತಾಳೆ ಬಿಡು ಎಂದ ಮೇಘರವರಿಗೂ ಒಳಗೊಳಗೆ ಆತಂಕ ಇದ್ದೇ ಇದೆ. ಆದರೆ ಮನೆಯವರ ಮುಂದೆ ತೋರಿಸಿಕೊಳ್ಳುತ್ತಿಲ್ಲವಷ್ಟೇ. ಹೌದತ್ಗೆ, ನೀವು ಗಾಬರಿ ಆಗಬೇಡಿ ಎಂದ ಶ್ಯಾಮ್ರವರು, ಪಾರ್ಥ ಗಮ್ಯಂಗೆ ಫೋನ್ ಮಾಡಪ್ಪ ಎಂದು ಮಗನಿಗೆ ಆದೇಶವಿತ್ತರು. ಕಾಲ್ ಮಾಡಿದೆ ಡ್ಯಾಡ್, ರಿಂಗ್ ಆಗ್ತಿದೆ, ಆದರೆ ಅಕ್ಕ ಯಾಕೋ ಫೋನ್ ರಿಸೀವ್ ಮಾಡ್ತಿಲ್ಲ ಎಂದನು ಪಾರ್ಥ. ಚಿಂತಾಕ್ರಾಂತರಾದರು ಶ್ಯಾಮ್. ಪ್ರಣವ್ ಎಲ್ಲಿ? ತಕ್ಷಣ ದೊಡ್ಡ ಮಗನ ನೆನಪಾಗಿತ್ತು. ಅವನು ಅವನ ಫ್ರೆಂಡ್ ಮನೆಗೆ ಹೋಗಿದ್ದಾನೆ ರೀ, ಇವತ್ತು ಮನೆಗೆ ಬರಲ್ಲ ಅಂತ ಹೇಳಿ ಹೋಗಿದ್ದಾನೆ ಎಂದರು ಮೇಘ ಅಂಜುತ್ತಲೇ. ಇದೆಂಥ ಬೇಜವಾಬ್ದಾರಿತನ, ಈ ಮನೆಗೆ ಹಿರಿಮಗ ಅವನು, ಅವನು ನಿರ್ವಹಿಸಬೇಕಾಗಿರೋ ಕರ್ತವ್ಯನ ಅವನ ಜಾಗದಲ್ಲಿ ನಿಂತು ಪಾರ್ಥ ನಿರ್ವಹಿಸ್ತಾ ಇದ್ದಾನೆ. ಬಹುಶಃ ಈ ಜನ್ಮದಲ್ಲಿ ಅವನು ಸರಿ ಹೋಗಲ್ಲ ಅನ್ಸುತ್ತೆ ಎಂದರು ಶ್ಯಾಮ್ ಅಸಮಾಧಾನದಿಂದ. ದಯವಿಟ್ಟು ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ? ಪ್ರಣವ್ ಮನೆಯಿಂದ ದೂರ ಇರೋದು ಇದೇನು ಹೊಸತಲ್ಲ. ಆದರೆ ಗಮ್ಯ ಮನೆಗೆ ಬರೋಕೆ ಯಾವತ್ತೂ ಇಷ್ಟೊಂದು ತಡ ಮಾಡಿದವಳಲ್ಲ. ಎಲ್ಲಿಗೆ ಹೋದರೂ 8 ಗಂಟೆ ಒಳಗೆ ಮನೆಗೆ ಬಂದುಬಿಡ್ತಿದ್ದ ಹುಡುಗಿ ಇವತ್ತು ಇಷ್ಟು ಹೊತ್ತಾದರೂ ಮನೆಗೆ ಬಂದಿಲ್ಲ. ನಿಮಗೆ ಯಾರಿಗೂ ಆತಂಕನೇ ಆಗ್ತಿಲ್ವಾ? ಹೊರಗಡೆ ಹೋಗಿ ಅವಳನ್ನು ಹುಡುಕೋದು ಬಿಟ್ಟು ನಿಮಗೆ ನೀವೇ ಸಮರ್ಥನೆ ಕೊಡ್ತಾ ನಿಂತಿದ್ದೀರಲ್ಲ, ಇದು ಸರಿ ಅನ್ಸುತ್ತಾ ನಿಮಗೆ? ಮನೆ ಮಂದಿಯ ಮೇಲೆ ರೋಸಿ ಹೋದರು ನೀಲ. ನೀಲ, ಕಾಮ್ ಡೌನ್, ಅವಳಿಗೆ ಏನು ಆಗಿರಲ್ಲ. ಗಮ್ಯ ಏನು ಚಿಕ್ಕ ಹುಡುಗಿ ಅಲ್ಲ, ಅವಳಿಗೂ ಬುದ್ಧಿ ಇದೆ. ನಿನಗೆಷ್ಟು ಅವಳ ಮೇಲೆ ಪ್ರೀತಿ ಕಾಳಜಿ ಇದೆಯೋ ಅಷ್ಟೇ ಕಾಳಜಿ ಪ್ರೀತಿ ನಮಗೂ ಅವಳ ಮೇಲೆ ಇದೆ ಎಂದು ಮಡದಿಗೆ ಜವಾಬು ನೀಡಿದರು ರಾಮ್. ಡ್ಯಾಡ್, ನಾನು ಹೋಗಿ ಅಕ್ಕನನ್ನು ಹುಡ್ಕೊಂಡು ಬರ್ತೀನಿ, ನೀವ್ಯಾರೂ ವರಿ ಮಾಡ್ಕೋಬೇಡಿ ಎಂದವನೇ ಹೊರಡಲು ಅನುವಾದನು. ಅಷ್ಟರಲ್ಲಿ ಅವನ ಫೋನ್ಗೆ ಒಂದು ಸಂದೇಶ ರವಾನೆಯಾಗಿತ್ತು. ಅದನ್ನು ಕಂಡು ಅವನ ಮುಖದ ಮೇಲೆ ನಿರಾಳತೆ ಮೂಡಿತು. ಪಾರ್ಥ, ಏನಾಯಿತು? ಮಗನ ಬದಲಾದ ಮುಖಭಾವನೆ ಕಂಡು ಕೇಳಿದರು ಮೇಘ. ಅಮ್ಮ, ಅಕ್ಕ ಮೆಸೇಜ್ ಮಾಡಿದ್ದಾಳೆ ಎಂದನು ನಿರಾಳತೆಯಿಂದ. ಹೌದಾ, ಏನಂತ ಮಾಡಿದ್ದಾಳೆ? ನೀಲಾರವರ ಕಣ್ಣುಗಳಲ್ಲಿ ಸಾವಿರ ಮಿಂಚು. ಅವಳು ಅವಳ ಫ್ರೆಂಡ್ ಬರ್ಡೇ ಪಾರ್ಟಿಲಿ ಇದ್ದಾಳಂತೆ, ಇವತ್ತು ಅವರ ಮನೆಯಲ್ಲಿ ಇದ್ದು ನಾಳೆ ಬರ್ತಾಳಂತೆ, ಮನೆಯಲ್ಲಿ ಎಲ್ರಿಗೂ ಹೇಳ್ಬಿಡು ಅಂತ ಮೆಸೇಜ್ ಮಾಡಿದ್ದಾಳೆ ಎಂದನು ಪಾರ್ಥ. ಈಗ ಮನೆಯವರೆಲ್ಲರಿಗೂ ನಿರಾಳ ಆಗಿತ್ತು. ಈಗ ಸಮಾಧಾನನ? ನಿನ್ನ ಮಗಳು ಸೇಫಾಗೇ ಇದ್ದಾಳೆ ಅಲ್ಲಿ, ಹೋಗಿ ಎಲ್ಲರೂ ಮಲಗಿ ಎಂದ ರಾಮ್ ಕೋಣೆಯತ್ತ ಮುಖ ಮಾಡಿದರೆ ಮನೆಯ ಉಳಿದ ಸದಸ್ಯರು ಕೂಡ ಅವರವರ ಕೋಣೆಯತ್ತ ಮುಖ ಮಾಡಿದರು. ಈ ರಾಕ್ಷಸಿ ಮಾಡೋ ಎಡವಟ್ಟಿನಿಂದ ಪಾಪ ಇವಳ ಮನೆಯವರು ಅನುಭವಿಸಬೇಕು. ಮನೆ ಮಗಳು ಇಷ್ಟು ಹೊತ್ತಾದರೂ ಮನೆಗೆ ಬಂದಿಲ್ಲ ಅಂತ ಅದೆಷ್ಟು ಗಾಬರಿ ಆಗಿದ್ದಾರೋ ಏನೋ. ಸದ್ಯ ನಾನು ಮಾಡಿರೋ ಮೆಸೇಜ್ನಿಂದ ನೆಮ್ಮದಿಯಾಗಿರುತ್ತೆ ಎಂದು ತನ್ನಲ್ಲೇ ಹೇಳಿಕೊಂಡನು ತನವ್.
ಯಾಕಪ್ಪ ನನ್ನ ಹತ್ರ ಮುಂಚೆನೇ ಈ ವಿಷಯನ ಹೇಳಿಲ್ಲ? ಕೋಪದಿಂದ ಅಳುತ್ತಲೇ ಕೇಳಿದವಳಿಗೆ, ಹೇಳೋದಕ್ಕೆ ನೀನ್ಯಾವತ್ತು ನನಗೆ ಅವಕಾಶ ಕೊಟ್ಟಿದ್ದೀಯಮ್ಮ? ಡಾಕ್ಟರ್ ಬಗ್ಗೆ ನಾನೇನು ಮಾತಾಡೋಕೆ ಬಂದರೂ ನಿನಗೆ ಅದು ಬೇರೆ ರೀತಿಯಲ್ಲೇ ಕಾಣಿಸ್ತಿತ್ತು. ಹಾಗಿದ್ದಾಗ ನಾನು ತಾನೇ ನಿನಗೆ ಹೇಗೆ ಅರ್ಥ ಮಾಡಿಸ್ಲಿ ಎಂದು ಅಸಹಾಯಕತೆಯಿಂದ ಪ್ರಶ್ನಿಸಿದರು ಸುಧಾಕರ್. ತಂದೆಯ ಮಾತು ಕೇಳಿ ಅಳುತ್ತಲೇ ಸೋಫಾದ ಮೇಲೆ ಕುಸಿದು ಕೂತಳು ಹುಡುಗಿ. ಅವಳ ಅಳುವಿನ ಹಿಂದಿನ ನಿಜವಾದ ಕಾರಣ ತಿಳಿಯಲಿಲ್ಲ ಅವರಿಗೆ. ಈಗ ಅಳುವಂಥದ್ದು ಏನಾಗಿದೆ ನಿಂಗೆ? ಯಾಕೆ ಹೀಗೆ ಅಳ್ತಾ ಇದ್ದೀಯಾ? ಶ್ಯಾಮ್ ಸಾರ್ ಎಂಥವರು, ಅವರ ಗುಣ ಎಂಥದ್ದು ಅನ್ನೋದು ನಿನಗೆ ತಿಳಿತಲ್ವಾ? ಮತ್ತ್ಯಾಕೆ ಈ ಅಳು ಎಂದು ಕೇಳಿದವರಿಗೆ, ಸತ್ಯ ಗೊತ್ತಿಲ್ಲದೆ ನಿನ್ನೆ ನಿಮ್ಮ ಜೊತೆ ಅವರ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿಬಿಟ್ಟೆ, ಅದನ್ನು ಅವರು ಕೇಳಿಸಿಕೊಂಡಿದ್ದಾರೆ ಎಂದು ಬಿಟ್ಟಳು ಧಾರಿಣಿ. ಮಗಳ ಮಾತು ಕೇಳುತ್ತಿದ್ದ ಹಾಗೆ ಬರಸಿಡಿಲು ಅಪ್ಪಳಿಸಿದ ಹಾಗಾಗಿತ್ತು ಸುಧಾಕರ್ ಅವರಿಗೆ. ಏನಂದೆ ನೀನು? ನೀನು ಅವರ ಬಗ್ಗೆ ಮಾತಾಡಿದ್ದು ಅವರಿಗೆ ತಿಳಿದು ಹೋಯ್ತಂತಾನ ಎಂದು ತಲೆಯ ಮೇಲೆ ಕೈ ಹೊತ್ತವರು, ಎಂಥ ಕೆಲಸ ಆಗೋಯ್ತೆ, ಇದೇ ಕಾರಣಕ್ಕೆ ನಿಂಗೆ ನಾನು ಬಡ್ಕೋತಾ ಇದ್ದಿದ್ದು, ನಿನ್ನ ನಾಲ್ಗೆನ ಹರಿಬಿಡಬೇಡ ಅಂತ. ಕೊನೆಗೂ ಅವರಿಗೆ ಸತ್ಯ ಗೊತ್ತಾಯ್ತಲ್ಲ. ಇಷ್ಟು ವರ್ಷಗಳ ಕಾಲ ಅವರ ಮನೆ ಉಪ್ಪು ತಿಂದಿದ್ದೀನಿ, ಇರೋದಕ್ಕೆ ಒಂದು ಸೂರು, ಹಾಕೊಳ್ಳೋಕೆ ಬಟ್ಟೆ, ಮಾಡೋಕೆ ಒಂದು ಕೆಲಸ, ಇಷ್ಟೆಲ್ಲ ಕೊಟ್ಟಿರೋ ಅವರಿಗೆ ನಿನ್ನ ಮಾತಿನಿಂದ ನೋವು ಕೊಟ್ಟು ಬಿಟ್ಟಿಯಲ್ಲೇ ಪಾಪಿ. ಬಲಗೈನಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅನ್ನೋ ಒಂದು ಮಾತಿದೆ. ಅದೇ ಮಾತಿನ ಥರ ಇದ್ದವರು ಡಾಕ್ಟ್ರು. ಅವರಿಂದ ನನಗೆ ಎಷ್ಟೊಂದು ಸಹಾಯ ಆಗಿದೆ ಅನ್ನೋದು ನಿನಗೆ ಗೊತ್ತಿಲ್ಲ. ಅವರ ಋಣದಲ್ಲಿ ನಾವಿದ್ದೀವಿ ಅನ್ನೋ ಪರಿಜ್ಞಾನನೂ ನಿನಗಿಲ್ವಲ್ಲೇ ಎಂದು ಮಗಳ ಮೇಲೆ ಹರಿಹಾಯ್ದರು. ಋಣ? ಮತ್ತದೇ ಮಾತು. ಅಂದು ಅವನು, ಇಂದು ತಂದೆ. ತಲೆ ಸಿಡಿದು ಹೋಗ ಹಾಗಾಯಿತು ಅವಳಿಗೆ. ಅಪ್ಪ, ಸುಮ್ಮನೆ ಬಾಯಿಗೆ ಬಂದ ಹಾಗೆಲ್ಲ ಮಾತಾಡಬೇಡಿ ನೀವು. ನೀವು ಅಂದುಕೊಂಡಷ್ಟು ಎಂದು ಏನನ್ನೋ ಹೇಳುವ ಮುಂಚೆಯೇ ಅವಳ ಕಪಾಳಕ್ಕೆ ಬಿಗಿದವರು, ಊರಿಂದ ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು. ನೀನು ಊರಲ್ಲೇ ಕೊಳೆತ ಬಿದ್ದಿರಬೇಕಾಗಿತ್ತು. ಆಗ ಇಷ್ಟೆಲ್ಲ ಅವಾಂತರನೇ ಆಗ್ತಾ ಇರಲಿಲ್ಲ. ಮಾಡೋದೆಲ್ಲ ಮಾಡಿ ಸಮಜಾಯಿಷಿ ಬೇರೆ ಕೊಡ್ತೀಯಾ? ನಿನ್ನ ಮೂಗಿನ ನೇರಕ್ಕೆ ಮಾತಾಡೋದನ್ನು ನೀನು ಬಿಡೋ ತನಕ ಉದ್ಧಾರ ಆಗಲ್ಲ. ನೋಡು, ನಾಳೆನೇ ಊರಿಗೆ ವಾಪಸ್ ಹೊರಟೋಗು, ಇನ್ಯಾವತ್ತೂ ಇಲ್ಲಿಗೆ ಬರಬೇಡ. ನಾಳೆನೇ ನೀನು ಹೋಗೋ ವ್ಯವಸ್ಥೆನ ನಾನು ಮಾಡ್ತೀನಿ ಎಂದವರು ಕೋಪದ ಭರದಲ್ಲಿ ತನ್ನ ಕೋಣೆಯೊಳಗೆ ಹೊಕ್ಕರೆ ಕುಸಿದು ಕೂತ ಹುಡುಗಿ ಅದಾಗಲೇ ದೃಢ ನಿರ್ಧಾರ ಮಾಡಿಬಿಟ್ಟಿದ್ದಳು. ಅವಳ ಆ ದೃಢ ನಿರ್ಧಾರ, ಅವರು ಕೋಪದ ಭರದಲ್ಲಿ ಆಡಿದ ಮಾತುಗಳು ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡುವುದರ ಜೊತೆ ಬಿರುಗಾಳಿಯನ್ನೇ ಹೊತ್ತು ತರುತ್ತವೆ ಎಂಬ ವಿಷಯದ ಅರಿವು ಅವರಿಬ್ಬರಿಗೂ ಇಲ್ಲ. ಪ್ರಣವ್ ಮನೆಗೆ ಹೋಗಲ್ವಾ ಎಂದು ಅವನ ತಲೆ ಕೂದಲ ಮೇಲೆ ಕೈಯಾಡಿಸಿದಳು ರೀಮಾ.
ತಕ್ಷಣ ಅವಳ ಕೈಯನ್ನ ಬದಿಗೆ ಸರಿಸಿದವನು, ಯಾಕೋ ಮನಸ್ಸೇ ಸರಿಯಿಲ್ಲ ರೀಮಾ, ಆ ಮನೆಗೆ ಕಾಲಿಡೋಕಂತೂ ಸುತರಾಂ ಮನಸ್ಸೇ ಇಲ್ಲ ನನಗೆ. ನಾನಿವತ್ತು ಇಲ್ಲೇ ಇದ್ದುಬಿಟ್ಟು ನಾಳೆ ಹೋಗ್ತೀನಿ ಎಂದವನ ಪಕ್ಕ ಕೂತವಳು, ಇದೇನೋ ಹೀಗೆ ಹೇಳ್ತಾ ಇದ್ದೀಯಾ? ಇದು ಬರೀ ನನ್ನ ಮನೆ ಅಲ್ಲ, ನಿನ್ನ ಮನೆ ಕೂಡ. ನೀನು ಯಾವಾಗ ಬೇಕಾದರೂ ಬರಬಹುದು, ಯಾವಾಗ ಬೇಕಾದರೂ ಹೋಗಬಹುದು, ನಂದೇನೂ ಅಭ್ಯಂತರ ಇಲ್ಲ ಎಂದಳು ಅವನ ತಲೆ ನೇವರಿಸುತ್ತಾ. Thanks Reema ಎಂದವನು ಅಲ್ಲೇ ಸೋಫಾದ ಮೇಲೆ ಅಡ್ಡಾದನು. ಅವನಿಗೆ ನಿದ್ದೆ ಬರುವ ತನಕ ಅವನ ಪಕ್ಕದಲ್ಲೇ ಕೂತಳು ರೀಮಾ. ಮರುದಿನ ಮುಂಜಾನೆ ಅರ್ಕನ ಕಿರಣಗಳು ಎಲ್ಲೆಡೆಯೂ ಹೊಂಬೆಳಕನ್ನ ಪಸರಿಸಿದ್ದವು. ನಿದ್ದೆಯಿಂದ ಎಚ್ಚೆತ್ತು ಕಣ್ಬಿಟ್ಟು ತನ್ನ ಸ್ಥಿತಿಯನ್ನೊಮ್ಮೆ ನೋಡಿಕೊಂಡವಳಿಗೆ ಬರಸಿಡಿಲು ಅಪ್ಪಳಿಸಿದ ಹಾಗಾಗಿತ್ತು. ತಾನು ಪರಪುರುಷನ ತೋಳಿನಲ್ಲಿ ಇರುವುದನ್ನು ಕಂಡು ಬೆಳಗಿನ ಆ ಚುಮು ಚುಮು ಚಳಿಗೂ ಅವಳ ದೇಹ ಬೆವರೊಡೆಯಿತು. ಗಂಟಲು ಒಣಗಿದಂತಾಗಿ ಉಸಿರುಗಟ್ಟಿತು. ತಕ್ಷಣ ಸುತ್ತಮುತ್ತಲು ನೋಡಿದಳು. ಆಗಲೇ ಅವಳಿಗೆ ಅರಿವಾಗಿದ್ದು ತಾನಿರುವುದು ಅಪರಿಚಿತರ ಜಾಗದಲ್ಲಿ ಎಂದು. ತನ್ನ ಪಕ್ಕದಲ್ಲಿ ಇಹದ ಪರಿವೇ ಇಲ್ಲದಂತೆ ಮುಗ್ಧ ಮನುವಿನ ಹಾಗೆ ಮಲಗಿದ್ದವನನ್ನು ಕಂಡು ಇನ್ನಷ್ಟು ಆಘಾತಕ್ಕೆ ಒಳಗಾಗಿಬಿಟ್ಟಳು ಹುಡುಗಿ. ಆಗಬಾರದು ನಡೆದು ಹೋಗಿದೆ ಎಂದು ಅವಳಿಗೆ ಅರಿವಾಗಲು ಜಾಸ್ತಿ ಸಮಯ ಹಿಡಿಯಲಿಲ್ಲ. ಉಮ್ಮಳಿಸಿ ಬರುತ್ತಿದ್ದ ದುಃಖವನ್ನ ಹತ್ತಿಕ್ಕಲಾಗದೆ ಸೋತಳು. ತನವ್! ತನ್ನ ಪಕ್ಕ ಮಲಗಿದ್ದವನನ್ನ ಕಂಡು ಜೋರಾಗಿ ಕಿರುಚಿದಳು ಗಮ್ಯ. ಬಾಯಿ ಆಕಳಿಸುತ್ತಾ ಮೈಮುರಿಯುತ್ತಾ ಎದ್ದು ಕೂತವನು ದಂಗಾದನು. ಆಗಲೇ ಅವನಿಗೂ ಸತ್ಯದ ಅನಾವರಣವಾಗಿದ್ದು. ಏನ್ ಮಾಡ್ದೆ ನಂಗೆ? ನಿಜ ಹೇಳು, ನಾನು ಹೇಗೆ ಇಲ್ಲಿಗೆ ಬಂದೆ? ಬಾಯಿ ಬಿಡು ಎಂದವಳ ಕನ್ನಾಲಿಗಳು ಒದ್ದೆಯಾದವು. ತಲೆ ತಗ್ಗಿಸಿದವನು, ಹೇಳೋದಕ್ಕೆ ಏನಿದೆ ಗಮ್ಯ, ನೀನೇ ನೋಡ್ತಾ ಇದ್ದೀಯಲ್ಲ ಎಂದನು. ಪೆಚ್ಚಾದಳು ಹುಡುಗಿ. You rascal, ನೀನೇ ನೋಡ್ತಾ ಇದ್ದೀಯಲ್ಲಂದ್ರೆ ಏನು ಅರ್ಥ ಎಂದು ಅಕ್ಷರಶಃ ಕಿರುಚಿಯೇ ಬಿಟ್ಟಳು. I am sorry Gamya, ನಿನ್ನೆ ನೀನು ಆ ರೆಸ್ಟೋರೆಂಟ್ನಲ್ಲಿ ಪ್ರಜ್ಞೆ ತಪ್ಪಿದ್ದೆ. ಬೇರೆ ದಾರಿ ಇಲ್ಲದೆ ನಾನು ನಿನ್ನನ್ನು ನಮ್ಮನೆಗೆ ಕರ್ಕೊಂಡು ಬಂದೆ. ಆಮೇಲೆ ಎಂದವನು ತನ್ನ ಮಾತು ನಿಲ್ಲಿಸಿದರೆ ಆತಂಕಕ್ಕೆ ಒಳಗಾದವಳು, ಆಮೇಲೆ ಆಮೇಲೆ ಏನಾಯಿತು ಹೇಳು, ಹೇಳೋ ರಾಸ್ಕಲ್ ಎನ್ನುತ್ತಾ ಅವನ ಕೊರಳಪಟ್ಟಿಗೆ ಕೈ ಹಾಕಿದಳು. ಒಂದು ಆಯಸ್ಕಾಂತದ ಪಕ್ಕ ಇನ್ನೊಂದು ಆಯಸ್ಕಾಂತನಿಟ್ಟರೆ ಅದು ಒಂದಕ್ಕೊಂದು ಅಂಟಿಕೊಳ್ಳದೆ ಇರೋದಿಲ್ಲ ಗಮ್ಯ. ಹಾಗೆ ವಯಸ್ಸಿಗೆ ಬಂದ ಹುಡುಗ ಹುಡುಗಿನ ಒಂದೇ ಕಡೆ ಕೂಡು ಹಾಕಿದ್ರೆ ನಡೆಯಬಾರದ್ದೇ ನಡೆಯೋದು, ಅದನ್ನೇ ವಯಸ್ಸು ಅನ್ನೋದು ಎಂದನು ತನವ್. ಹೇಯ್, ಈ ರೀತಿಯೆಲ್ಲ ಏನೇನೋ ಬೊಗಳಬೇಡ. ನೋಡು ತನವ್, ತಮಾಷೆ ಮಾಡಬೇಡ, ನಿಜ ಹೇಳು, ನಿನ್ನೆ ರಾತ್ರಿ ಏನಾಯಿತಂತ ಎಂದವಳ ಕಣ್ಣಿನಿಂದ ಕಣ್ಣೀರು ಜಿನುಗಿತ್ತು. ನಿನ್ನೆ ರಾತ್ರಿ ನಮ್ಮ ನಡುವೆ ಏನಾಗಬಾರ್ದಿತ್ತು ಅದು ಆಗ್ಬಿಟ್ಟಿದೆ ಗಮ್ಯ. ಇದರಲ್ಲಿ ನಮ್ಮ ತಪ್ಪೇನಿಲ್ಲ, ಈ ಹರೆಯನೇ ಹಾಗೆ. ಇಷ್ಟಕ್ಕೂ ಈ ವಯಸ್ಸಲ್ಲಿ ಇದೆಲ್ಲ ಕಾಮನ್, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು ಎಂದವನ ಮಾತು ಕೇಳಿ ಭೂಮಿಗೆ ಇಳಿದು ಹೋದಳು ಗಮ್ಯ.
ಅಯ್ಯೋ ಪಾಪಿ, ಕೊನೆಗೂ ನನ್ನ ಮೇಲೆ ಸೇಡು ತೀರಿಸಿಕೊಂಡು ಬಿಟ್ಯಾ? ಛೀ, ನೀನು ಒಬ್ಬ ಮನುಷ್ಯನ? ಒಂದು ಹುಡುಗಿ ಶೀಲನ ದೋಚಿ ಅವಳ ಒಪ್ಪಿಗೆನೇ ಇಲ್ಲದೆ ಅವಳ ಜೊತೆ ಒಂದಾಗಿ ಈ ರೀತಿ ಹೇಳೋದಕ್ಕೆ ನಿನಗೇನು ಅನ್ನಿಸ್ತಿಲ್ವಾ? ನಿನ್ನನ್ನು ಜೆಂಟಲ್ ಮ್ಯಾನ್ ಅಂತ ಅಂದ್ಕೊಂಡಿದ್ನಲ್ಲೋ, ಆದರೆ ನೀನು ನನ್ನ ದೃಷ್ಟಿನಲ್ಲಿ ತುಂಬ ಕೆಳಮಟ್ಟಕ್ಕೆ ಹೋಗ್ಬಿಟ್ಟೆ ತನವ್. ಎಲ್ಲ ತಪ್ಪನ್ನು ನೀನು ಮಾಡಿ ಈಗ ಆ ತಪ್ಪನ್ನು ವಯಸ್ಸಿನ ಮೇಲೆ ಹಾಕ್ತಾ ಇದ್ದೀಯಾ? ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೋ ರಾಸ್ಕಲ್, ತಲೆ ಎತ್ತದಿರೋ ಥರ ಮಾಡಿಬಿಡ್ತೀನಿ, ನಿನ್ನನ್ನು ನೋಡ್ತಾ ಇರು ಎಂದವಳ ಕಣ್ಣುಗಳು ರೋಷಾವೇಶದಿಂದ ಕೆಂಪಗಾಗಿವೆ. ಹೇ, ಏನೇ ಮಾಡ್ತೀಯ ನೀನು? ಏನು ಮಾಡ್ತೀಯ? ಮನೇಲಿ ವಿಷಯ ತಿಳಿಸ್ತೀಯಾ ಅಥವಾ ಹೊರಗಡೆ ಪ್ರಪಂಚಕ್ಕೆ ಈ ವಿಷಯನ ತಿಳಿಸ್ತೀಯಾ? ನೀನು ಏನು ಮಾಡಿದ್ರು ಏನು ಹೇಳಿದ್ರು ಹೋಗೋದು ನಿನ್ನ ಮಾನನೇ ಹೊರತು ನಂದಲ್ಲ. ಏನಂದೆ ನೀನು? ನಾನು ಹೊರಗಡೆ ತಲೆ ಇಟ್ಕೊಂಡು ಓಡಾಡದೆ ಇರೋ ಥರ ಮಾಡ್ತೀನಿ ಅಂತಾನ? ಹೇ ದಡ್ಡಿ, ಈ ವಿಷಯ ಏನಾದರೂ ಹೊರಗಡೆ ಲೀಕ್ ಆದರೆ ನಾನಲ್ಲ, ನೀನು ನಿನ್ನ ಮನೆಯವರು ತಲೆ ಎತ್ಕೊಂಡು ಬಿಡಿ, ಮನೆಯಿಂದ ಆಚೆ ಬರೋಕ್ಕೂ ಆಗಲ್ಲ ಎಂದವನು ತನ್ನ ಹಳೆ ವರಸಿಗೆ ಬಂದಿದ್ದನು. ಅವನ ಮಾತಿನ ಧಾಟಿ ಕಂಡವಳಿಗೆ ಏಕೋ ಅವನ ಮೇಲೆ ಅನುಮಾನ ಬಂದಿತು. ಇಲ್ಲ, ನಮ್ಮಿಬ್ಬರ ನಡುವೆ ಅಂಥದ್ದೇನೂ ನಡೆದಿಲ್ಲ, ನೀನು ಸುಳ್ಳು ಹೇಳ್ತಾ ಇದ್ದೀಯಾ, ನನಗೊತ್ತು ನನ್ನನ್ನು ಆಟ ಆಡಿಸಬೇಕು ಅಂತ ನೀನು ಸುಳ್ಳು ಹೇಳ್ತಾ ಇದ್ದೀಯಾ ಎಂದಳು. ಯಾವಳೆ ನೀನು? ಏನು ಹೇಳಿದರೂ ಒಪ್ಪಿಕೊಳ್ಳೋದೇ ಇಲ್ಲ ಅಂತೀಯಲ್ಲ? ನೋಡು, ಯಾವುದನ್ನು ಒಪ್ಪಿಕೊಳ್ಳೋದಕ್ಕೆ ಕಷ್ಟ ಆಗುತ್ತೋ ಆಗ ಅದರಿಂದ ಮೂವ್ ಆನ್ ಆಗಿ ಬಿಡಬೇಕು, ಇಲ್ಲ ಅಂದರೆ ಶರಪಂಜರದ ಕಲ್ಪನೆ ಥರ ಆಗೋಗ್ಬಿಡ್ತೀಯ ಆಮೇಲೆ ಎಂದವನು ಕಣ್ಣುಗಳನ್ನು ಸಂಕುಚಿಸುತ್ತಾ, ನಿನಗೆ ಈಗಲೂ ನನ್ನ ಮೇಲೆ ಡೌಟ್ ಅಂತ ಅನ್ನಿಸ್ತಿದೆ ನನಗೆ. ನೋಡು, ಒಂದು ಕೆಲಸ ಮಾಡು, ಈಗ ತಂತ್ರಜ್ಞಾನ ತುಂಬ ಮುಂದುವರೆದಿದೆ, ಡಾಕ್ಟರ್ ಹತ್ರ ಹೋಗು. ಯಾರ್ಯಾರೋ ಯಾಕೆ, ನಿನ್ನ ಚಿಕ್ಕಪ್ಪನೇ ಇದ್ದಾರಲ್ಲ ಡಾಕ್ಟರ್ ಶ್ಯಾಮ್, ಅವರ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ಕೊ, ಆಗ ನಿನಗೇನೆ ಎಲ್ಲನೂ ಗೊತ್ತಾಗುತ್ತೆ. ಅವರ ಹತ್ರ ಹೋಗೋಕೆ ಭಯ ಆಗುತ್ತೆ ಅಂತಂದರೆ ಬೇರೆ ಲೇಡಿ ಡಾಕ್ಟರ್ಸ್ಗಳ ಹತ್ರ ಹೋಗು. ಬೆಂಗಳೂರಲ್ಲೇನು ಡಾಕ್ಟರ್ಸ್ಗಳಿಗೆ ಬರನಾ? ನೀನೆಲ್ಲೇ ಹೋದರೂ ಆ ವಿಷಯ ಮಾತ್ರ ನಿನ್ನ ಮನೆಯವರಿಗೆ ಮುಟ್ಟೇ ಮುಟ್ಟುತ್ತೆ. ಯಾಕೆ ಹೇಳು? ಯಾಕಂದರೆ ನಿಮ್ಮಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್, ಇನ್ನು ನಿನ್ನ ಚಿಕ್ಕಪ್ಪ ಇಡೀ ಬೆಂಗಳೂರಿಗೇನೆ ಫೇಮಸ್ ಡಾಕ್ಟರ್. ಇನ್ನು ಜನಗಳ ಬಾಯಂತೂ ನಿನಗೆ ಗೊತ್ತೇ ಇದೆ, ಇಲಿ ಹೋದ ಕಡೆ ಹುಲಿ ಹೋಯಿತು ಅನ್ನೋ ಜಾಯಮಾನದವರು. ಒಟ್ಟಿನಲ್ಲಿ ನೀನು ಸಿಕ್ಕಿ ಹಾಕಿಕೊಳ್ಳೋದಂತೂ 100ಕ್ಕೆ 100ರಷ್ಟು ಸತ್ಯ. ಇದರ ಮೇಲೆ ನಿನ್ನಿಷ್ಟ ಎಂದು ಬಿಟ್ಟನು. ಅವನ ಮಾತು ಕೇಳಿ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದ ಹಾಗಾಗಿತ್ತು ಹುಡುಗಿಗೆ. ಅಲ್ಲಿ ತನಕ ರೋಷನ್ ಶರತ್ ಬಗ್ಗೆ ಒಳಗೊಳಗೆ ಆಲೋಚನೆ ಮಾಡುತ್ತಿದ್ದ ಹುಡುಗಿಗೆ ಈಗ ಅವರ್ಯಾರ ಯೋಚನೆಯೂ ಬಾರಲಿಲ್ಲ. ಭವಿಷ್ಯದ ಯೋಚನೆ ಕಾಡಿತ್ತು. ನನಗೆ ಕೆಲಸಕ್ಕೆ ಲೇಟಾಯಿತು, ನಿನ್ನೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಹಾಗಂತ ಹೇಳಿ ಕೆಲಸಕ್ಕೆ ಹೋಗದೇ ಇರೋಕೆ ಆಗುತ್ತಾ ಎಂದವನು ಹಾಸಿಗೆಯಿಂದ ಎದ್ದು ತನ್ನ ಬಟ್ಟೆಗಳನ್ನು ಕೈಗೆತ್ತಿಕೊಂಡವನು, ನೋಡು, ಡ್ರಾಪ್ ಮಾಡಬೇಕಂದ್ರೆ ಹೇಳು, ನಿನ್ನ ಮನೆಗೆ ನಿನ್ನ ಡ್ರಾಪ್ ಮಾಡಿ ನಾನು ಕೆಲಸಕ್ಕೆ ಹೋಗ್ತೀನಿ, ಆದರೆ 5 ಮಿನಿಟ್ಸಲ್ಲಿ ರೆಡಿ ಆಗಬೇಕು, ನಿನ್ನ ಬಟ್ಟೆ ಅಲ್ಲೇ ಇದೆ, ಹಾಕೊಂಡು ರೆಡಿಯಾಗು ಎಂದು ಸುರಿ ಅವನು ಬಚ್ಚಲು ಮನೆಯತ್ತ ಹೋದರೆ ತನ್ನ ಸ್ಥಿತಿ ನೋಡಿಕೊಂಡವಳಿಗೆ ಮತ್ತೆ ದುಃಖ ಉಮ್ಮಳಿಸಿ ಬಂದಿತ್ತು.
ತಕ್ಷಣ ಕಣ್ಣೀರನ್ನ ತೊಡೆದುಕೊಂಡವಳು ತಡಬರನೆ ತನ್ನ ಬಟ್ಟೆ ತೊಟ್ಟುಕೊಂಡು ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಹೊರಟು ಹೋದಳು. ಅವನು ಮಜ್ಜನ ಮುಗಿಸಿ ಹೊರಬರುವಷ್ಟರಲ್ಲಿ ಅವಳು ಹೋಗಿಯಾಗಿತ್ತು. ಮುಂದುವರೆಯುವುದು. ಅಮ್ಮನನ್ನ ಕಳ್ಕೊಂಡ ನನಗೆ ಎಲ್ಲಿ ತಂದೆನ ಕೂಡ ಕಳ್ಕೊಂಡು ಬಿಡ್ತೀನಿ ಅಂತ ಭಯವಾಗಿತ್ತು. ಆದರೆ ನೀವು ನನ್ನ ತಂದೆನ ಉಳಿಸಿಕೊಟ್ರಿ. ನಿಮ್ಮ ಋಣನ ನಾನು ಹೇಗೆ ತೀರಿಸಬೇಕೋ ಗೊತ್ತಾಗ್ತಿಲ್ಲ ಎಂದವಳಿಗೆ, ಅದು ತುಂಬ ಸರಳನಮ್ಮ, ನನ್ನ ಮಗ ಪ್ರಣವ್ನ ಮದುವೆ ಆಗಿಬಿಡು ಎಂದರು ಶ್ಯಾಮ್.